ಸ್ನೇಹಿತರೆ, ಎಲೆಕ್ಷನ್ಗಳು ನಡೀತಾ ಇದ್ದಾವೆ. ಬಹಳ ಜನ ಎಲೆಕ್ಷನ್ ಬಗ್ಗೆ ಯಾಕೆ ಮಾತಾಡ್ತಿಲ್ಲ ಅಂತ ಹಿತೈಷಿಗಳು ಕೇಳ್ತಾರೆ. ಆದರೆ ರಾಜಕೀಯ ವಲಯ ನನ್ನಲ್ಲಿ ಎಷ್ಟು ವಾಕರಿಕೆ ಹುಟ್ಟಿಸ್ಬಿಟ್ಟಿದೆ ಅಂದರೆ ಏನು ಮಾತನಾಡೋದಕ್ಕೂ ನಂಗೆ ಇಷ್ಟ ಆಗ್ತಿಲ್ಲ. ಎಲ್ಲ ಪಕ್ಷದಲ್ಲೂ ನನಗೆ ಬೇಕಾಗಿರೋ ಜನ, ಗೊತ್ತಿರೋ ಜನ, ಆತ್ಮೀಯರು ಅಂತ ಹೇಳಬಹುದಾದ ಜನಗಳಿದ್ದಾರೆ. ಪಕ್ಷ ಅಥವಾ ಜನಗಳು, ಮತ್ತು ಎಲ್ಲ ಪಕ್ಷಗಳಲ್ಲೂ ಕೆಲವರು ಒಳ್ಳೆಯವರಿದ್ದಾರೆ. ಆದರೆ ಇಡೀ ವಲಯ ಪತನ ಹೊಂದ್ಬಿಟ್ಟಿದೆ. ಎಷ್ಟು ಪತನ ಹೊಂದಿದೆ ಅಂದರೆ ಏನೂ ಇಲ್ಲಿ ಸರಿ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಒಂದು ಫೀಲಿಂಗ್ನ ಹುಟ್ಟಿಸ್ಬಿಟ್ಟಿದೆ. ಅದೇನೋ ಸುಮ್ಮನೆ ಬಂದಿಲ್ಲ ಅದು. ಯಾವುದೇ ಪಕ್ಷ ಇರಲಿ, ಎಲ್ಲ ಪಕ್ಷದವರು ಎಲ್ಲ ಪಕ್ಷದವ್ರ ಜೊತೆ ಇದ್ದಾರೆ. That is the fact. Election ಟೈಮ್ನಲ್ಲಿ ಏನೇ ಬೈಕೊಳ್ಳಿ, ಆಮೇಲೆ ಎಲ್ಲರೂ ಎಲ್ಲರ ಜೊತೆ ಇದ್ದಾರೆ. ಹೊಸ ಅಲೆ ಬರೋವರೆಗೂ ನಾವು ಮಾತಾಡೋದ್ರಲ್ಲಿ ಅರ್ಥ ಇಲ್ಲ. ಇವತ್ತಲ್ಲ ನಾಳೆ ಹೊಸ ಅಲೆ ಬರುತ್ತೆ ಅನ್ನೋ ನಂಬಿಕೆ ಇದೆ. ಏನೇ ಕಾರ್ಪೊರೇಟ್ ಸೆಕ್ಟರ್ ಇರಲಿ, ಚಳುವಳಿಗಳು ಬಿದ್ದೋಗಿದೆ ಅಂತ ಹೇಳಿ ಬರುತ್ತೆ ಅನ್ನೋ ನಂಬಿಕೆ ಇದೆ. ಸದ್ಯದಲ್ಲಿ ಅದಿರಲಿ. ಈ ಎಲ್ಲ ಭರಾಟೆಯ ನಡುವೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಒಂದು ಜೈನ ಕುಟುಂಬ, ಅತ್ಯಂತ ಶ್ರೀಮಂತ ಜೈನ ಕುಟುಂಬ ಗುಜರಾತ್ನಲ್ಲಿ ಮಾಂಕ್ ಹುಡ್ ದೀಕ್ಷೆ ತಗೊಂಡಿದೆ. ಸನ್ಯಾಸಿ ದೀಕ್ಷೆ, ಸಂತರ ದೀಕ್ಷೆ. ಇವತ್ತು ನಮ್ಮ ದೇಶದ ಸಂಪತ್ತಿನಲ್ಲಿ ಕಮ್ಮಿ ಅಂದ್ರೂ 60% ಭಾಗ ಜೈನರ ಕೈಲಿದೆ. ಅವರು ಸಂಪತ್ತಿನ ವೃದ್ಧಿಗೋಸ್ಕರ ಎಷ್ಟೆಲ್ಲ ಜಾಣ್ಮೆ ವಹಿಸ್ತಾರೆ ಅಂದರೆ ಅದು ಹೇಳೋಕೆ ಆಗೋದಿಲ್ಲ. ತಣ್ಣಗೆ ಸಂಪತ್ತನ್ನು ಶೇಖರಿಸ್ತಾ ಹೋಗ್ತಾರೆ, ಬೆಳೆಸ್ಕೊಳ್ತಾ ಹೋಗ್ತಾರೆ. ಆದರೆ ಅದೇ ಜೈನ ಸಂಪ್ರದಾಯದಲ್ಲಿ, ಜೈನ ಧರ್ಮದಲ್ಲಿ, ಜೈನ ಪರಂಪರೆಯಲ್ಲಿ ದೀಕ್ಷಾ ಜೈನರುಗಳು ಅಂತ ಇದ್ದಾರೆ. ದೀಕ್ಷೆ ತಗೊಳ್ತಾರೆ ಪ್ರತಿ ವರ್ಷ. ಒಂದು ಮೊದಲು 20-30 ಜನ ಇದ್ದುದು 250-300 ಜನಕ್ಕೆ ಬಂದಿದ್ದಾರೆ. ಅದರಲ್ಲಿ ಕಡಿಮೆ ಅಂದರೂ ಒಂದು 20 ಜನ ಆಗರ್ಭ ಶ್ರೀಮಂತ ಫ್ಯಾಮಿಲಿಗಳು ಸ್ವೀಕಾರ ಮಾಡ್ತಿದ್ದಾರೆ, ಸನ್ಯಾಸ ದೀಕ್ಷೆಯನ್ನು ಸ್ವೀಕಾರ ಮಾಡ್ತಿದ್ದಾರೆ. ಅದು ಎಂಥ ಶ್ರೀಮಂತರು ಅಂತ ಹೇಳಿದ್ರೆ, 3 ವರ್ಷದ ಹಿಂದೆ 1000 ಕೋಟಿ ಒಡೆಯ, ಅವನ 13 ವರ್ಷದ ಮಗ, ಆಡಿ ಕಾರುಗಳಿದೆ, ಹೆಲಿಕಾಪ್ಟರ್ಗಳಿದೆ, ಖಾಸಗಿ ಹೆಲಿಕಾಪ್ಟರ್ಗಳು, ಅಂತ ಮಗ ಹೊರಟೋಗ್ತಾನೆ. ನಂತರ ಕಳೆದ ವರ್ಷ ತಾಯಿ ತಂದೆನೂ ಹೊರಟೋಗ್ತಾರೆ. 1000 ಕೋಟಿಯನ್ನು ದಾನ ಮಾಡ್ತಾರೆ ಗೊತ್ತಿರೋರಿಗೆ. ಅದರಲ್ಲೂ ಬಡವರಿಗೆ ಹೆಚ್ಚು ಕೊಡಬೇಕು ಅಂತ ಇದೆ, ಕೊಡ್ತಾರೆ. ಹತ್ತಿರ ಇರೋರಿಗೂ ಕೊಡ್ಬೋದು, ಬೇರೆಯವ್ರಿಗೂ ಕೊಡಬಹುದು. ಇದು 90ರ ದಶಕದಿಂದ ನಡೀತಿದೆ. ಈಗ ಒಂದು 10-15 ದಿನಗಳ ಹಿಂದೆ ಭವೇಶ್ ಭಂಡಾರಿ ಎನ್ನುವ ಗುಜರಾತಿನ ಜೈನ್, ಆತ ಮತ್ತು ಆತನ ಪತ್ನಿ ಕೂಡ 200 ಕೋಟಿ ಆಸ್ತಿಯನ್ನು, ಸಂಪತ್ತನ್ನು ದಾನ ಮಾಡಿ ಈ ಸನ್ಯಾಸ ದೀಕ್ಷೆಯನ್ನು ನಿನ್ನೆ ಸ್ವೀಕರಿಸಿದ್ದಾರೆ. ಅವರ ಮಗ ಮತ್ತು ಮಗಳು 15 ಮತ್ತು 17 ವರ್ಷಗಳ ಮಕ್ಕಳುಗಳು 2 ವರ್ಷದ ಹಿಂದಿನ 2022ರಲ್ಲಿ ದೀಕ್ಷೆ ತೆಗೆದುಕೊಂಡಿದ್ದಾರೆ. ಇವತ್ತು ಆ ತಾಯಿ ತಂದೆ ಕೂಡ ತಗೊಂಡಿದ್ದಾರೆ. ಆ ತಗೊಳ್ಳೋದಕ್ಕೆ ಮುಂಚೆ ಒಂದು 15 ದಿನಗಳ ಮುಂಚೆ ಅವ್ರಿಗಿರೋ ಸಂಪತ್ತನ್ನು ದಾನ ಮಾಡ್ತಾರೆ. ಅವ್ರಿಗಿರೋ ಕ್ಯಾಶು, ಇದು ಫೋನ್ಗಳು, ಆ ಒಡವೆಗಳು, ಬೆಲೆ ಬಾಳೋ ವಸ್ತ್ರಗಳು ಎಲ್ಲವನ್ನು ಜನಕ್ಕೆ ಒಂದು ರಥದ ಥರ ಒಂದು ವಾಹನದಲ್ಲಿ ಬಂದು ಬೀದಿ ಹೋಕರಿಗೆ ಮಾಡಿ ಹೋಗ್ತಾರೆ. ಕೆಲವರು ಹೇಳೋದು ಆ ಪ್ರದರ್ಶನ ಬೇಕಿರಲಿಲ್ಲ ಅಂತ. No, it is a necessity. ಕಾರಣ ಏನಂದರೆ ಒಂದು ಸಂದೇಶ ಕೊಡ್ತಿದ್ದಾರೆ, ಈ ಮೆಟೀರಿಯಲ್ ನಾವಲ್ಲ, ನಾವು ಬೇರೆ ಯಾವುದಕ್ಕೋ ಹೋಗ್ತಿದ್ದೀವಿ ಅಂತ ಹೇಳಿ ಒಂದು ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ. ಬಹಳಷ್ಟು ಜನಕ್ಕೆ ಈ ಜೈನ ದೀಕ್ಷೆ ಬಗ್ಗೆ ಗೊತ್ತಿಲ್ಲ. ಯಾಕೆಂದರೆ ಪ್ರತಿ ವರ್ಷ ಸೂಫಿಗಳಾಗೋರಿದ್ದಾರೆ, ತಾಂತ್ರಿಕರಾಗೋರಿದ್ದಾರೆ, ಚೈತನ್ಯ ಪಂಥೀಯರು, ಶೈವ ಪಂಥೀಯರು, ಬಹಳಷ್ಟು ಎಲ್ಲವನ್ನು ಬಿಟ್ಟು ಹೋಗ್ತೀವಿ ಅಂತ ಹಿಮಾಲಯಕ್ಕೆ ಹೋಗೋರು ಇವರೆಲ್ಲ ಇದ್ದಾರೆ. ಸತ್ಯವಾಗಿ ಹೇಳ್ತಿದ್ದೀನಿ, 5% ಮಾತ್ರ ಅದರಲ್ಲಿ ಗಂಭೀರವಾಗಿ ಆ ಸಾಧನೆ, ಆ ದಾರಿನಲ್ಲಿ ಪಯಣಿಸ್ತಾರೆ. 95% ಬೋಗಸ್, ಪಲಾಯನವಾದಿಗಳು, ಜೀವನ ಮಾಡೋಕ್ಕಾಗಲ್ಲ, ಹೋಗಿರ್ತಾರೆ. ಆದರೆ ಜೈನ ದೀಕ್ಷೆ ಆ ರೀತಿ ಅಲ್ಲ, ಪಲಾಯನವಾದಿಗಳಿಗಲ್ಲ ಅದು. ಕಾರಣ ಏನು ಅಂತ ಹೇಳಿದ್ರೆ, ಈಗ ಮೊನ್ನೆ ಅವರು ದಾನ ಮಾಡಿದರು, ಕೆಲವ್ರಿಗೆ 5 ಲಕ್ಷ 10 ಲಕ್ಷ ಹಿಂಗೆಲ್ಲ ಕೊಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ. ಅವ್ರು ಹೋಗಿ ಹಿಂದಕ್ಕೆ ಹೋಗಿ ಅವ್ರು thanks ಹೇಳೋಕ್ಕಾಗಲ್ಲ. ಯಾಕೆಂದರೆ ದೀಕ್ಷೆ ಸ್ವೀಕರಿಸಿದ ಮೇಲೆ ಗಂಡ ಹೆಂಡತಿಯನ್ನು ನೋಡಬೇಕು ಅಂದರೂ 10 ವರ್ಷ ಬೇಕಾಗತ್ತೆ. ತಾಯಿ ಮಗಳಿಂದ ನೋಡ್ಬೇಕಾದ್ರೆ, ತಂದೆ ಮಗಳಿಂದ ನೋಡ್ಬೇಕಾದ್ರೂ 10 ವರ್ಷದ ಕಾಲ ಆದಮೇಲೆ ನೋಡೋಕ್ಕಾಗೋದು. ಆ 10 ವರ್ಷಗಳ ಕಾಲ ಅವರು ಮಾಡೋ ಸಾಧನೆ ಏನು? ನಿತ್ಯ ಬೆಳಗಿನ ಜಾವ ನಡೆಯೋದಕ್ಕೆ ಶುರು ಮಾಡ್ತಾರೆ. ಅದು ಎಷ್ಟು ನಿಧಾನವಾಗಿ ನಡೀತಾರೆ ಅಂದರೆ ಅವು ಗೊತ್ತಿರ್ಬೇಕು ನಿಮಗೆ. ಒಂದು ಸಣ್ಣ ಕ್ರಿಮಿಗೆ, ಸೂಕ್ಷ್ಮ ಜೀವಿಗಳಿಗೆ ನಮ್ಮಿಂದ ಹಾನಿ ಆಗಬಾರ್ದು ಅಂತ ನಿಧಾನವಾಗಿ ಹೆಜ್ಜೆ ಇಟ್ಕೊಂಡು ಹೋಗ್ತಾರೆ. ದಿನಕ್ಕೆ ಒಂದೇ ಹೊತ್ತು ಊಟ ಮಾಡೋದು. ಅಷ್ಟೆಲ್ಲ ಬಿಸಿಲಿನಲ್ಲಿ ನಡೆದ್ರೂ ಎಷ್ಟು ಬೇಕೋ ಅಷ್ಟು ನೀರು ಕುಡಿತಾರೆ. ಯಾಕೆ ನೀರು ಕುಡಿದ್ರೆ, ಹೆಚ್ಚು ನೀರು ಕುಡಿದ್ರೆ ವಿಸರ್ಜನೆ ಮಾಡಬೇಕಾಗತ್ತೆ. ಆಗ ಸಣ್ಣ ಪುಟ್ಟ ಜೀವಿಗಳಿಗೆ ತೊಂದರೆ ಆಗುತ್ತೆ, ಕ್ರಿಮಿಗಳಿಗೆ ತೊಂದರೆ ಆಗುತ್ತೆ, ನಮಗೆ ಕಾಣದೇ ಇರೋ ಕ್ರಿಮಿಗಳಿಗೆ. ಯಾವಾಗಲೂ 2 ಡ್ರೆಸ್ ಮಾತ್ರ, ಕಾಟನ್ 2 ಡ್ರೆಸ್, ಒಂದು ಬ್ಯಾಗಲ್ಲಿ ಇಟ್ಕೊಂಡಿರ್ತಾರೆ, ಒಂದು ಧರಿಸಿರ್ತಾರೆ, ಒಂದು ಕಮಂಡಲು ಇಟ್ಕೊಂಡಿರ್ತಾರೆ, ಒಂದು ಕಸ ಗುಡಿಸೋ ಪೊರ್ಕೆ ಥರ ಪ್ಲಾಸ್ಟಿಕ್ದು. ಎಲ್ಲಿ ಕೂತ್ಕೊಳ್ತಾರೋ ಎಲ್ಲಿ ಮಲಗ್ತಾರೋ ಅಲ್ಲಿ ನಿಧಾನವಾಗಿ ಯಾವ್ದಾರು ಕ್ರಿಮಿ ಇದ್ದರೆ, ಕಾಣಿಸದೇ ಇರೋ ಕ್ರಿಮಿಗಳು, ಅಶರೀರ ಕ್ರಿಮಿಗಳವು, ನಮ್ಮ ಕಣ್ಣು ನಾರ್ಮಲ್ ಕಣ್ಣು ಕಾಣೋದಿಲ್ಲ, ಅದನ್ನು ಗುಡಿಸಿ ಅಲ್ಲಿ ಮಲಗ್ತಾರೆ. ಯಾವ ಕಾರಣಕ್ಕೂ ಫ್ಯಾನ್ ಯೂಸ್ ಮಾಡೋದಿಲ್ಲ. 7 ಗಂಟೆ ಮೇಲೆ ಯಾರ ಜೊತೆಲೂ ಮಾತನಾಡೋದಿಲ್ಲ. ಹೆಂಗಸರು ಹೆಂಗಸರು ಹೋಗ್ತಾರೆ, ಗಂಡಸರು ಗಂಡಸರು ಜೊತೆ ಇರ್ತಾರೆ. ಮತ್ತು ಹಾಸ್ಕೊಳ್ಳೋದಕ್ಕೆ ಒಂದೇ ಒಂದು ತೆಳುವಾದ ಬಟ್ಟೆ, ಫೋನ್ ಇಲ್ಲ ಏನಿಲ್ಲ. ಇತ್ತೀಚೆಗೆ ಆ ಸೊಳ್ಳೆ ಬರದೇ ಇರಲಿಂದ ಸೊಳ್ಳೆ ಬತ್ತಿಯನ್ನು ಹಚ್ಚಿಸ್ತಾರೆ. ಆ ಮಲಗೋದಲ್ಲಿ ಯಾವುದೋ ದೇವಸ್ಥಾನದ ಆವರಣ ಅಥವಾ ದೇವಸ್ಥಾನದ ಒಳಗೆ ಅಥವಾ ಛತ್ರದ ಒಳಗೆ ಅಥವಾ ಚರ್ಚ್ ಒಳಗೆ. ಮೊನ್ನೆ ನಮ್ಗೆ ಹೇಳಿದ್ರು, ಯಾರಾದರೂ ನಮಗೆ ಇಲ್ಲಿ ಇಳ್ಕೊಳ್ಳಿ ಅಂತ ಹೇಳಿದ್ರೆ ಮಸೀದಿಲೂ ನಾವು ಇಳ್ಕೊಳ್ಳೋಕೆ ಸಿದ್ಧರಾಗಿದ್ದೀವಿ ಅಥವಾ ದರ್ಗಾಗಳಲ್ಲಿ ಇಳ್ಕೊಳ್ತೀವಿ. ಅವ್ರ ಜೊತೆ ನಾನು ಮಾತನಾಡ್ತಾ ಇರ್ತೀನಿ. ಯಾಕೆ ಇದಕ್ಕೆ ಹೋಗ್ತಾರೆ?
ಈ ಪದಾರ್ಥಗಳ ಜಗತ್ತು, ಮೆಟೀರಿಯಲ್ ವರ್ಲ್ಡ್ ತ್ಯಜಿಸಿ ಯಾಕೆ ಹೋಗ್ತಾರೆ? ಅವ್ರೇನು ಬುದ್ಧಿ ಕೆಟ್ಟಿದೆಯಾ? ಸೈಂಟಿಫಿಕ್ ಆಗಿ ಥಿಂಕ್ ಮಾಡೋ ಕೆಪಾಸಿಟಿ ಇದೆಯಾ? ಯಾಕೆಂದರೆ ಇದೊಂದು ಸ್ಪರ್ಧಾತ್ಮಕ ಜಗತ್ತು. ಇವರೆಲ್ಲ ಶ್ರೀಮಂತರು, ಆ ಶ್ರೀಮಂತಿಕೆಯನ್ನು ಇನ್ನೂ ಬೆಳೆಸ್ಕೊಳ್ತಾ ಹೋಗಬಹುದು. ಅದು ಒಬ್ಬ ಮಗಳು, ತಂದೆ ತಾಯಿ ಇಬ್ಬರು ಮಕ್ಕಳು, ತಂದೆ ತಾಯಿ ಒಬ್ಬ ಮಗ, ಈ ರೀತಿ ಬಹಳ ಕುಟುಂಬಗಳು ಹೋಗ್ತಾ ಇದ್ದಾವೆ. ಆ ಭ್ರಮ ನಿರಸನ ಆಗಿದೆಯಾ? ನೋ. ಬಹಳ ಜನಕ್ಕೆ ಇದು ಗೊತ್ತಿಲ್ಲ. ಯಾಕೆ ಅಷ್ಟು ಶಿಸ್ತಿನಿಂದ ನಿಯಮಗಳನ್ನ ಫಾಲೋ ಮಾಡ್ತಾರೆ ಅಂದರೆ, ಮೊದಲು ಬಯಕೆಗಳನ್ನ ಕಳ್ಕೊಳ್ತಾ ಹೋಗ್ತಾರೆ. ನಾವು ಒಂದು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ, ಬಯಕೆ ಎಲ್ರಿಗೂ ಇದ್ದೇ ಇದೆ. ನಾವೆಲ್ಲರೂ ಸಹ ಬಯಕೆಗಳ ದಾಸರೇ. ಅದು ಮೆಚ್ಚುಗೆ ಗಳಿಸೋದಿರ್ಬೋದು, ಸಂಪತ್ತಿರಬಹುದು, ಅಥವಾ ದೈಹಿಕ ಕೆಲವು ಬಯಕೆಗಳಿರಬಹುದು. ಈ ಬಯಕೆಗಳ ದಾಸರೇ. ಅವ್ರು ಏನು ಮಾಡ್ತಾರೆ ಅಲ್ಲಿ, ಅವರ ಶಿಸ್ತಿನ ಜೀವನಕ್ಕೆ ಒಗ್ಗಿಸಿ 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 ಏನು ಮಾಡ್ತಾರೆ ಅಂದರೆ, ಅವರನ್ನು ಬಯಕೆಗಳ ಮಾಲೀಕರನ್ನಾಗಿ ಮಾಡಿಬಿಡ್ತಾರೆ. ನಾವು ಬಯಕೆಗಳ ದಾಸರಾಗಿರ್ತೀವಲ್ಲ, ನೀನು ಏನೂ ಬಯಸಲ್ಲ. ಈಗ ನನ್ನನ್ನು ಬಂದ್ಬಿಟ್ಟು ನೀನು ಸೈಕಲ್ ತಗೋ, ಕರ್ಚೀಫ್ ತಗೋ, ನೀನು 5-5 ರೂಪಾಯಿದು ಶರ್ಟ್ ತಗೋದ್ರೆ ನಾನು ಏನು ಹೇಳ್ತೀನಿ? 5 ರೂಪಾಯಿ ಶರ್ಟ್ಗೆ ಒದ್ದಾಡ್ತಾ ಇರೋರು ಇಲ್ವಾ? 20-20 ರೂಪಾಯಿ ಕೂಡ ಹಾಕೊಂಡು ಶರ್ಟ್ ತಗೊಳ್ಳೋರು ಇಲ್ವಾ? ಇವತ್ತು ನನಗೆ ನಾನು ಎಷ್ಟು ಮಾಡಿದ್ದೀನಿ ಅಂದರೆ ಅದನ್ನು ಗೆದ್ದುಬಿಟ್ಟಿದ್ದೀನಿ. ಸೊ ಆದರೆ ನಾನು ತೆಗೆದುಕೊಳ್ತೀನಿ, ಆದರೆ ಅಗತ್ಯ ಇಲ್ಲ ಅನ್ನೋ ಲೆವೆಲ್ಗೆ ಹೋದಾಗ ನಾನು ಅದರ ಮಾಲೀಕ ಆಗ್ಬಿಡ್ತೀನಿ, ಬಯಕೆಗಳ ಮಾಲೀಕ ಆಗ್ತೀನಿ. ಬಯಕೆಗಳ ಮಾಲೀಕ ಬಯಕೆಗಳ ದಾಸ ಆಗಲ್ಲ. ಅದು ದೈಹಿಕ ಬಯಕೆ ಇರ್ಬೋದು, ಮಾನಸಿಕ ಬಯಕೆ ಇರ್ಬೋದು, ಆ ಬಯಕೆಯ ಮಾಸ್ಟರ್ ಆಗ್ಬಿಡ್ತಾನೆ. ಅದರಿಂದ ಪ್ರಯೋಜನ ಏನು? ಇರೋದೇ ಒಂದು ಲೈಫ್. ಒಂದು ಲೈಫ್ನಲ್ಲಿ ಆರಾಮಾಗಿ ಖುಷಿಯಾಗಿ ಇಟ್ಕೊಂಡು ಹೋಗೋದಲ್ವಾ? ಕಷ್ಟ ಇರಲಿ, ದುಃಖ ದುಮ್ಮಾನ ಇರಲಿ, ರೈಟ್. ಆದರೆ 2,500 ವರ್ಷಗಳ ಹಿಂದೆಯೇ ಒಬ್ಬ ಮಹಾವೈಜ್ಞಾನಿಕ ಪ್ರವಾದಿ ಇಬ್ಬರು ಬರ್ತಾರೆ. ಒಬ್ಬ ಮಹಾವೀರ, ಇನ್ನೊಬ್ಬ ಗೌತಮ. ಅವರಿಬ್ಬರೂ ಕೂಡ ಹಗಲು ರಾತ್ರಿ ಚಿಂತಿಸಿ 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 ಕೆಲವು ವಿಷಯಗಳನ್ನ ಹೇಳ್ಕೊಡ್ತಾರೆ. ಪುನರ್ಜನ್ಮದ ಬಗ್ಗೆ ಹೇಳ್ಕೊಡ್ತಾರೆ. ಆತ್ಮ, ಬುದ್ಧ ಆತ್ಮ ಅಂತ ಹೇಳಲ್ಲ, ಅನಾತ್ಮ. ಯಾಕೆಂದರೆ ಅದನ್ನು ಮಾತನಾಡೋಕ್ಕೆ ಆಗಲ್ಲ ಆ ಚೈತನ್ಯದ ಬಗ್ಗೆ ಅಂತ ಹೇಳ್ತಾನೆ. ಭಾಷೆಯಲ್ಲಿ ಹಿಡಿದಿಟ್ಟ ತಕ್ಷಣ ಅದು ಇದು ಕಳ್ಕೊಂಡ್ಬಿಡುತ್ತೆ, ಸ್ವರೂಪ ಕಳ್ಕೊಂಡ್ಬಿಡುತ್ತೆ ಅಂತೇಳಿ ಅನಾತ್ಮ ಅಂತಾನೆ. ಅದು ನಾವು ಮಾತನಾಡೋಕ್ಕೆ ಕೂಡ ಆಗಲ್ಲ ಅಂತ. ಆದರೆ ಅವ್ರಿಗೆಲ್ಲ ಗೊತ್ತಿದೆ, ಇದ್ದೇ ಇದೆ. ಸೃಷ್ಟಿಯ ಆದಿಯಿಂದ ಹಿಡಿದು ಸೃಷ್ಟಿಯ ಅಂತ್ಯವಾಗೋದಾದರೆ ಅಲ್ಲಿಯವರೆಗೂ ಅದು ಇದ್ದೇ ಇರುತ್ತೆ. ಏನದು ಆತ್ಮ? ಅದು ಅದೇನು ಮಾಂಸನ, ಮೂಳೆನ, ಕಲ್ಲ, ವಜ್ರನ, ಏನದು? ನೋ, ಎಂಪ್ಟಿನೆಸ್, ಅರಿವು. ಅದನ್ನೇ ನಮ್ಮ ಅಲ್ಲಮ ಹೇಳ್ಕೊಳ್ಳೋದು, ಬಯಲು ಮತ್ತು ಅರಿವು. ವಚನಕಾರರು ಹೇಳ್ತಾರೆ, ಅದರಲ್ಲೂ ಆತ ಬಹಳ ಚೆನ್ನಾಗಿ ಹೇಳ್ಕೊಡ್ತಾನೆ ಅಲ್ಲಮ. ಬಯಲು ಮತ್ತು ಅರಿವು, ಇದು ಬಯಲಿನ ರೂಪ ಅಷ್ಟೇ. ನಾವೆಲ್ಲ ಸೋಷಿಯಲ್ ಕನ್ಸ್ಟ್ರಕ್ಟ್ಗಳು. ಅದನ್ನು ಜೈನ ದೀಕ್ಷೆ ತೊಗೊಂಡವ್ರು ಹೇಳ್ಕೊಡ್ತಾರೆ. ಇವತ್ತು ನಾನು ಹೆಸರಿರಲಿ, ನಾನು ಏನೇ ಇದು ಮಾಡಿರಲಿ, ನನ್ನ ಸ್ಥಿತಿ ಏನೇ ಇರಲಿ, ಸಾಮಾಜಿಕ ಅಥವಾ ಆರ್ಥಿಕ ಪರಿಸ್ಥಿತಿ ಏನೇ ಇರಲಿ, ನಾವೆಲ್ಲ ಸೋಷಿಯಲ್ ಕನ್ಸ್ಟ್ರಕ್ಟ್ಗಳು, ಮನುಷ್ಯ ಮನುಷ್ಯರ ನಡುವೆ ಬೆಳೆಸ್ಕೊಂಡಿರೋ ಒಂದು ವ್ಯಕ್ತಿತ್ವಗಳಷ್ಟೇ. ಅದನ್ನು ಆಚೆಗೆ ತುಂಬ ಇದೆ. ಬಹಳ ಜನ ಇಲ್ಲಿ ಕಳೆದೋಗ್ಬಿಟ್ಟಿದ್ದಾರೆ. ಆತ ರಾಜಕಾರಣಿ ಆಗಿರಬಹುದು, ಬಿಸ್ನೆಸ್ ಮನ್ ಆಗಿರಬಹುದು, ಆಟೋ ಡ್ರೈವರ್ ಆಗಿರಬಹುದು, ಮೇಷ್ಟ್ರ ಆಗಿರ್ಬೋದು. ಇಷ್ಟೇ ಅಪ್ಪ, ಇದ್ರ ಮುಂದೆ ಹಿಂದೆ ನಾವು ಯೋಚನೆ ಮಾಡೋದು ಅರ್ಥ ಇಲ್ಲ. ನಂಗೆ ದೇವ್ರ ಬಗ್ಗೆ ನಂಬಿಕೆ ಇದೆ, ಆದರೆ ಆ ದೇವ್ರ ಬಗ್ಗೆನೂ ಆಳವಾಗಿ ಹೋಗೋದಿಲ್ಲ, ನಂಬಿಕೆ ಅಷ್ಟೇ. ನಾನು ಕುರುಡು ನಂಬಿಕೆಗಳ ವಿರೋಧಿ, ಮೌಢ್ಯದ 100ಕ್ಕೆ 100ರಷ್ಟು ವಿರೋಧಿ. ಅವರೂ ಕೂಡ ಅದು ಹೇಳ್ಕೊಡ್ಬೇಕಾದ್ರೆ ಮಹಾವೀರ ಆಗಲಿ ಬುದ್ಧ ಆಗಲಿ ಅಡಿಪಾಯ ಹಾಕ್ಕೊಟ್ಟಿರೋದು ಏನು ಅಂದರೆ, ನೀನು ಕ್ವಶನ್ ಮಾಡು. ಬುದ್ಧ ಅನ್ನೋದು ವ್ಯಕ್ತಿಯ ನಾಮಕರಣ ಅಲ್ಲ, ವ್ಯಕ್ತಿಯ ನಾಮ ಅಲ್ವೇ ಅಲ್ಲ, ಅದು ಸ್ಥಿತಿ, ವ್ಯಕ್ತಿ ತಲುಪಿರುವ ಸ್ಥಿತಿಗೆ ನಾವು ಕರೆಯೋದು ಬುದ್ಧ, ಬುದ್ಧಿ, ಮೈಂಡ್ಫುಲ್ನೆಸ್. ಅವನು ಗೌತಮ, ಗೌತಮ ಬುದ್ಧ ಆಗ್ತಾನೆ. ನಾಯಿಯಿಂದ ಹಿಡಿದು ಪ್ರತಿಯೊಂದು ಜೀವದಲ್ಲೂ ಆ ಬುದ್ಧಿ ಇದೆ ಅಂತ ಹೇಳ್ತಾನೆ. ನಾನು ಆ ಬುದ್ಧಿಯ ಹಿಡಿತವನ್ನು ಕಳ್ಕೊಳ್ದೆ ಹೋದರೆ ಎಷ್ಟು ಎಷ್ಟು ಸಾಧ್ಯ ಅದು ಹೇಳಿ? ಬಹಳ ಕಷ್ಟ. ಈಗ ನಾನು ಮಾತನಾಡ್ತಾ ಇದ್ದೀನಿ, ಆಗ ನಾನು ಮಾತನಾಡ್ತಾ ಇದ್ದೀನಿ, ಯಾರೋಗೋಸ್ಕರನೋ ಇದು ಮಾಡ್ತಾ ಇದ್ದೀನಿ, ರೆಕಾರ್ಡ್ ಆಗ್ತಾ ಇದ್ದೀನಿ, ನಾಳೆ ನೋಡ್ತಾರೆ, ಅದೆಲ್ಲ ನನ್ನಲ್ಲಿ ಇರಲ್ಲ, ಕಳೆದೋಗಿರ್ತೀನಿ ಮಾತಿನಲ್ಲಿ. ಅದು ಆಗಬೇಡ ಅಂತ ಹೇಳ್ತಾನೆ ಅವನು, ಮೈಂಡ್ಫುಲ್ನೆಸ್. ಅದನ್ನು ಇವರು ಹೇಳ್ಕೊಡ್ತಾರೆ ಜೈನ ದೀಕ್ಷೆ ಕೊಡೋರು. ನೀನು ಪ್ರಜ್ಞಾಪೂರ್ವಕವಾಗಿ ಹೆಜ್ಜೆ ಇಡಬೇಕು, ಪ್ರಜ್ಞಾಪೂರ್ವಕವಾಗಿ ಮಲ್ಕೋಬೇಕು. ಮತ್ತು ಅವರಿಗೆಲ್ಲ ಮೋಕ್ಷ ಅನ್ನೋ ಪದ ಹೇಳ್ತಾರೆ. ಆ ಮೋಕ್ಷ ಅನ್ನೋದು ಕೂಡ it is not, ಅದು ಪ್ರಾಪರಾಗಿ ಡಿಫೈನ್ ಮಾಡೋಕ್ಕಾಗೋ ಸ್ಥಿತಿ ಅಲ್ಲ. ಆದರೆ ಒಂದಂತೂ ಸತ್ಯ, ಈ ಜೀವ, ಈ ಚೈತನ್ಯ, ಈ ಆತ್ಮ ಏನೋ ಒಂದು ಇದೆಯಲ್ಲ ನಮ್ಗೆ ಗೋಚರ ಆಗದೇ ಇರೋದು, ಕೇವಲ ಅರಿವು ಇರಬಹುದು, ಅದು ಎಂಟಿನೆಸ್ ಇರಬಹುದು, ಖಾಲಿ ಇರಬಹುದು, ಆದರೆ ಅದು ಇದ್ದೇ ಇರುತ್ತೆ, ಗ್ರಹಿಸ್ತಾ ಹೋಗುತ್ತೆ. ಆ ಗ್ರಹಿಸುವಾಗ ಯಾವ ಜಗತ್ತನ್ನು ಬೇಕಾದ್ರೆ ನಾವು ನೋಡಬಹುದು, ಯಾವ ಜಗತ್ತಿಗೆ ಬೇಕಾದರೂ ಹೋಗಬಹುದು. ನಿಮಗೆ ಈ ಚೈತನ್ಯದ ಇದ್ದೇ ಇರುತ್ತೆ. ಶಾಶ್ವತತೆ ಬಗ್ಗೆ ನಂಬಿಕೆ ಇಲ್ಲದೆ ಹೋದರೆ ಇದು ಅರ್ಥನೇ ಇಲ್ಲ. ನೀವು ಯಾವ ದೀಕ್ಷೆ ತೊಗೊಂಡ್ರೂ ಅರ್ಥ ಇಲ್ಲ, ಇದ್ರ ಬಗ್ಗೆ ಯೋಚನೆ ಮಾಡೋದು ಅರ್ಥ ಇಲ್ಲ. ಆದರೆ ಅದ್ರ ಬಗ್ಗೆ ನಂಬಿಕೆ ಇದ್ದಾಗ ಬಹಳ ಮುಖ್ಯ ಅಂದರೆ ಈ ಸಂಗತಿಗಳನ್ನ ಯೋಚನೆ ಮಾಡಬೇಕು ನಾವು. ಏನಿದೆ, ಏನು ಹೇಳ್ಕೊಟ್ಟಿದ್ದಾರೆ ಈ ವಿಶ್ವ ಆದಮೇಲೆ, ಈ ಇಂಡಿಯಾ, ಈ ಪ್ರಪಂಚ, ಈ ಅಮೇರಿಕಾ, ಈ ಖಂಡಗಳು, ಈ ನಕ್ಷತ್ರಗಳು, ಗ್ಯಾಲಕ್ಸಿಗಳು, ಇವೆಲ್ಲ ಇದ್ರ ಹೊರಗಡೆನೂ ಇದೆಯಾ ಜಗತ್ತುಗಳು ಅಂದಾಗ ನಾನು ಖಚಿತವಾಗಿ ಹೇಳ್ತಿದ್ದೀನಿ, ಖಚಿತವಾಗಿ ತಿಳ್ಕೊಂಡಿದ್ದೀನಿ, ಕುರುಡು ನಂಬಿಕೆ ಅಲ್ಲ. ಕೋಟ್ಯಾಂತರ ಅನಂತ ವಿಶ್ವಗಳಿದ್ದಾವೆ. ನಾವು ನಮಗಿಂತಲೂ ಕೆಳಗಡೆ ಮೇಲೆ ಎಲ್ಲಿ ಬೇಕಾದರೂ ಹೋಗಬಹುದು. ಓದಿ ಅದನ್ನೆಲ್ಲ, Tibetan book of the dead almost scientific ಆಗಿ ಹೇಳ್ಕೊಡುತ್ತೆ ಅದನ್ನು. ಅದಕ್ಕೆ ಏನೇನು ಮಾಡಬೇಕು ಇಲ್ಲಿ ಅಂತ ಹೇಳ್ಕೊಡುತ್ತೆ. ಆದರೆ ಅಷ್ಟು ಸುಲಭ ಅಲ್ಲ, ಓದೋದಕ್ಕೆ ಸುಲಭ, ಆದರೆ ಆಚರಣೆಗೆ ತರೋದು, ಆಚರಿಸೋದು ಬಹಳ ಕಷ್ಟ. ಅದರಲ್ಲಿ ಅತಿ ಹೆಚ್ಚು ಮಾಡೋದು ಅಂದರೆ ಜೈನರು. ಅವರನ್ನು ನೋಡಿ ನಿಮಗೆ ಸಿಗ್ತಾರೆ. ಯಾವುದೋ ಚಾತುರ್ಮಾಸ್ಯ ಅಂತ ಇರುತ್ತೆ ಮಳೆಗಾಲ, ಆ ಚಾತುರ್ಮಾಸ್ಯ 4 ತಿಂಗಳು ಒಂದೇ ಜಾಗದಲ್ಲಿ ಇಟ್ಕೊಳ್ತಾರೆ ಅವರು. ಬೆಂಗಳೂರು ಇರ್ಬೋದು, ಮೈಸೂರು ಇರ್ಬೋದು, ಕೊಡಗು ಇರ್ಬೋದು, ಇಂಡಿಯಾದಲ್ಲಿ ಯಾವ ಜಾಗ ಬೇಕಾದರೂ ಇರಬಹುದು, ಅಲ್ಲಿ ಇಳ್ಕೊಳ್ತಾರೆ. ಯಾವುದೋ ಛತ್ರದಲ್ಲಿ ಒಂದು 200 ಜನ 100 ಜನ ಹೀಗೆ ಇಳ್ಕೊಂಡಿರ್ತಾರೆ. ಅವ್ರನ್ನ ಮೀಟ್ ಮಾಡಿ.
ಬಹಳ ಅವರಲ್ಲಿ ನೀವು ಅವರ ಕಣ್ಣು, ಅವರ ಮುಖ, ಮಾತು, ಅವರ ನಡವಳಿಕೆ ಎಲ್ಲೂ ಕೂಡ ಸಣ್ಣ ಹಿಂಸೆ ಕೂಡ ನಿಮಗೆ ಕಾಣಿಸಲ್ಲ, ಸಣ್ಣತನ ಕಾಣಿಸಲ್ಲ, ದ್ವೇಷ ಕಾಣಿಸಲ್ಲ. ನಿಮಗೂ ಒಳ್ಳೇದಾಗಲಿ ಅಂತಾರೆ, ನಿಮ್ಮ ಆಗದೇ ಇರೋರು ಒಳ್ಳೇದಾಗಲಿ ಅಂತಾರೆ, ಹೃದಯದಿಂದ ಹೇಳ್ತಾರೆ. ಆದರೆ ಅವ್ರನ್ನ ಕೂತ್ಕೊಂಡು ಕೇಳಿ, 10 ವರ್ಷ ಆದಮೇಲೆ ಜನಗಳ ಜೊತೆ ಮಾತಾಡೋದು ಅವರು, ಇಲ್ಲದ್ರೆ ಮಾತನಾಡೋದಿಲ್ಲ. ಗಂಡ ಹೆಂಡತಿ ಕೂಡ ನಾನು ಹೆಂಡತಿ ಎಲ್ಲಿದ್ದಾಳೆ ಅಂತ ತಿಳ್ಕೊಳ್ಳೋಕೆ ಕೂಡ ಆಗೋದಿಲ್ಲ ಆತನಿಗೆ. ಮತ್ತು ಆತನೂ ಎಲ್ಲೋ ಇರ್ತಾನೆ, ಅವ್ರ ಹತ್ರ ಫೋನ್ ಇರೋದಿಲ್ಲ, ಅಥವಾ ಪತ್ರಿಕೆ ಓದೋದಿಲ್ಲ, ಅಥವಾ ಯಾರ ಹತ್ರನೂ ನೀನು ಆ ಊರಿನ ವಿಷಯ ಹೇಳೋ ಆಕೆ ಹೆಸರೆಲ್ಲ ಬದಲಾಯಿಸ್ಬಿಟ್ಟಿರ್ತಾರೆ. ನಾನು ನನ್ನ ಪತ್ನಿ ಹೋದರೆ ಪತ್ನಿಗೆ ಬೇರೆ ಹೆಸರು ಕೊಟ್ಟಿರ್ತಾರೆ, ನನಗೆ ಬೇರೆ ಹೆಸರು, ಒಂದು 4 ಹೆಸರು ಕೊಡ್ತಾರೆ, ನಾನು ಸೆಲೆಕ್ಟ್ ಮಾಡ್ಕೋಬೇಕು. ಪತ್ನಿ ಯಾವ ಊರಲ್ಲಿ ಇಟ್ಟಿದ್ದಾರೆ ಅಂತಲೂ ನನಗೆ ಹೇಳೋದಿಲ್ಲ ಅವರು, ಅಥವಾ ಪತ್ನಿಗೆ ನಿಮ್ಮ ಯಜಮಾನರು ಎಲ್ಲಿದ್ದಾರೆ ಅಂತಲೂ ಹೇಳೋದಿಲ್ಲ. ಅದರಲ್ಲೂ ಸಹ ಕೆಲವರು 100ಕ್ಕೆ ಒಂದು 10ರಿಂದ 15% ಹಿಂದಕ್ಕೆ ಬಂದುಬಿಡ್ತಾರೆ. ಆ ಹಿಂದಕ್ಕೆ ಬರೋ ಸ್ವಾತಂತ್ರ್ಯನೂ ಇದೆ. ಯಾಕೆಂದರೆ ಕಠಿಣವಾದ ಆಚರಣೆಗಳು, ಕಠಿಣ. ಒಂದೇ ಒಂದು ಹೊತ್ತು ಊಟ, ನಿಮಗೆ ಫ್ಯಾನ್ ಇಲ್ಲ, AC ಬಿಡಿ, ಫ್ಯಾನ್ ಕೂಡ ಇಟ್ಕೊಳ್ಳೋ ಹಾಗಿಲ್ಲ, ನೀರು ಕೂಡ ಕಮ್ಮಿ, ಮತ್ತು ನಡೀತಾ ಇರಬೇಕು. ಆ ನಡಿಗೆ ಇದೆಯಲ್ಲ, that it self is ಧ್ಯಾನ. ಅದು ನಿಧಾನವಾಗಿ ನಡೆಯೋದು ಇದೆಯಲ್ಲ ಗಂಟೆಗಟ್ಟಲೆ, ನಿಜವಾದ ಧ್ಯಾನ. ಒಂದು ಕಡೆ ಮೂಮೆಂಟ್ ಇದೆ, ಇನ್ನೊಂದು ಕಡೆ ನಿಮ್ಮ ಮನಸ್ಸಿನ ಮೇಲೆ ನಿಮಗೆ ನಿಯಂತ್ರಣ ಇದೆ. ಅದು ಮಹಾವೀರ ಹೇಳ್ಕೊಟ್ಟಿರೋದು ಅವರಿಗೆ. ಆದರೆ ಬುದ್ಧ ಕೂಡ ಅಲ್ಲಿದ್ದಾನೆ, ಜಗತ್ತಿನ ಎಲ್ಲ ಸಾಧಕರು ಇದ್ದಾರೆ. ಇದಕ್ಕೆ ಆಪೋಸಿಟ್ ಯಾರು ಅಂತ ಹೇಳಿದ್ರೆ, ಇವ್ರ ಬಗ್ಗೆ ಇನ್ನೂ ಪದೇ ಪದೇ ಮಾತಾಡ್ತಾ ಹೋಗ್ತೀನಿ. ನಿಮಗೆ Kannada ದಲ್ಲಿ ಇದು ಬಂದಿಲ್ಲ ಹೇಳಿ ಅಂದರು ಕೆಲವರು. ಮಾತನಾಡಿದೆ, ನಮ್ಮ ಸುಮನ ಕಿತ್ತೂರು ಇವರೆಲ್ಲ ಇದು ನೋಡಿದರು. ಮಾತನಾಡಿದಾಗ, ಸರ್ ಸರಿಯಾಗಿ ಇದು ಗೊತ್ತಿಲ್ಲ, ಈ ಮೋಕ್ಷ ಅಂದರು ಏನು, ಯಾಕೆ ಹೋಗ್ತಾರೆ ಅವ್ರ ಪಲಾಯನವಾದಿಗಳೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರು ಅಂದಾಗ ಅವ್ರ ಸಾಧನೆ ಏನದು, ಆ ಸಾಧನೆ ಬಹುಶಃ ಕುರುಡು ನಂಬಿಕೆ ಇರಬಹುದಲ್ವಾ ಅಂದರು. ಅದರಲ್ಲಿ ಕಡೆಯಲ್ಲಿ ಅವ್ರು ಮಾಡೋದು ಬಹಳಷ್ಟು ಜನ ಸಲ್ಲೇಖ ವ್ರತ, ಸಲ್ಲೇಖ ವ್ರತ ಅಂತ ಹೇಳ್ಕೊಳ್ಳದೇನೆ ಸಲ್ಲೇಖ ವ್ರತ ಮಾಡ್ತಾರೆ. ಅದೆಲ್ಲ ಏನು ಅಂತ ಮಾತನಾಡ್ತೀನಿ. ಅದಕ್ಕೆ ವಿರುದ್ಧ ಯಾವುದು? ವಿರುದ್ಧ ಯಾವುದು ಅಂದರೆ ಈ ಸದ್ಗುರುಗಳು, ಈ ರವಿಶಂಕರರು, ಅವರು ಇವರು ಇದಾರಲ್ಲ ದೇವಮಾನವರು ಅಂತ, ಇವರು ಅವ್ರು ಮಾಡ್ತಿರೋ ಎಲ್ಲವೂ ಅದಕ್ಕೆ ವಿರುದ್ಧ. ಇವರು ಪದಾರ್ಥಗಳಿಗೆ ಅಂಟ್ಕೊಂಡಿದ್ದಾರೆ. ಹೇಳೋದು ಮಾತ್ರ ನಮಗೆ ದೇವತಾ ಸಮೂಹ ಗೊತ್ತು, ಎಲ್ಲ ಗೊತ್ತು, ಆ ಸದ್ಗುರು ನೋಡಿ ಆತನಂಥ ಅವಿವೇಕಿ ಸುಳ್ಳನ್ನ ನಾನು ಕಂಡೇ ಇಲ್ಲ. ಆದರೆ ಜನ ಅವರಿಂದ ಹೋಗ್ತಾರೆ. ಯಾಕೆ ಇದ್ರ ಬಗ್ಗೆ ಮಾತನಾಡೋದಕ್ಕೆ ಹೆಚ್ಚು ಇಷ್ಟ ನನಗೆ. ನನ್ನ ಸಮಾಜದ ಬಗ್ಗೆ, ಆಗು ಹೋಗುಗಳ ಬಗ್ಗೆ ಇಷ್ಟ ಇದೆ. ಅದೇನಾದರೂ ಒಂದು 25% ಅಷ್ಟೇ. ಯಾಕೆ ನಾನು ಇಲ್ಲಿರೋ ಸಮಾಜ ಇತ್ತು, ನಾನು ಹೋದ್ಮೇಲೂ ಸಮಾಜ ಇರುತ್ತೆ. ಆದರೆ ನಾನಿರುವಾಗ ನಾನು ಏನು ಯೋಚನೆ ಮಾಡಬಹುದು ಅನ್ನೋದು ಬಹಳ ಮುಖ್ಯ. ಮತ್ತು ಎಷ್ಟು ಯೋಚನೆಯನ್ನು ಕಾರ್ಯಗತಗೊಳಿಸಬಹುದು, ಆಚರಣೆಯಲ್ಲಿ ತರಬಹುದು ಅನ್ನೋದು ಇನ್ನೂ ಹೆಚ್ಚು ಮುಖ್ಯ. ನಾನು ಇದ್ರ ಬಗ್ಗೆ ಮಾತನಾಡ್ತಾ ಹೋಗ್ತೀನಿ, ಪ್ರತಿ ವಾರ ಖಂಡಿತ ಇನ್ನು ಮುಂದೆ ಮಾತನಾಡ್ತೀನಿ. ನಮಸ್ಕಾರ.